ನಮಸ್ಕಾರ ವೀಕ್ಷಕರೇ, ವರಾಹ ರೂಪಂ ವಾಹಿನಿಗೆ ಸ್ವಾಗತ ಸುಸ್ವಾಗತ. ಈ ವಾಹಿನಿಯು ಉತ್ತಮ ವಿಚಾರಗಳನ್ನು ಪ್ರಸ್ತುತ ಪಡಿಸುವ ನಿಟ್ಟಿನಲ್ಲಿ ಪ್ರಾರಂಭಿಸಿದ್ದೇವೆ ತಮ್ಮೆಲ್ಲರ ಸಹಕಾರದೊಂದಿಗೆ. ಇಂದು ವಿಘ್ನ ನಿವಾರಕ ಗಣೇಶ, ಹಾಗಾಗಿ ನಮ್ಮೆಲ್ಲರ ವಿಘ್ನಗಳನ್ನು ನಿವಾರಣೆ ಮಾಡುವ ಆ ಗಣೇಶನ ಒಂದು ಸಣ್ಣ ಕಥೆಯನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇವೆ. ಒಮ್ಮೆ ನಾರದ ಮುನಿಗಳು ಶಿವನ ಆಸ್ಥಾನಕ್ಕೆ ಒಂದು ಮಾವಿನ ಹಣ್ಣನ್ನು ತರುತ್ತಾರೆ. ಅದು ಸಾಮಾನ್ಯ ಮಾವಿನ ಹಣ್ಣು ಆಗಿರಲಿಲ್ಲ. ಅದು ಬ್ರಹ್ಮನು ಸೃಷ್ಟಿ ಮಾಡಿದ ಮಾಯಾ ಮಾವಿನ ಹಣ್ಣು. ಅದನ್ನು ತಿಂದವರಿಗೆ ಸಕಲ ವಿದ್ಯಾ ಬುದ್ಧಿ ದೊರೆಯುತ್ತಿತ್ತು. ಅದನ್ನು ಶಿವ ತನ್ನ ಮಕ್ಕಳಾದ ಗಣೇಶ ಮತ್ತು ಸುಬ್ರಹ್ಮಣ್ಯರಲ್ಲಿ ಯಾರಿಗೆ ಕೊಡಬೇಕೆಂದು ತಿಳಿಯಲಿಲ್ಲ. ಶಿವ ಹಾಗೂ ಪಾರ್ವತಿ ಚಿಂತಿಸಿದ ಮೇಲೆ ಒಂದು ಪಂದ್ಯವನ್ನು ಏರ್ಪಡಿಸುತ್ತಾರೆ. ಆ ಪಂದ್ಯವೇನೆಂದರೆ, ಸಕಲ ಲೋಕವನ್ನು ಮೂರು ಮೂರು ಸಲ ಪ್ರದಕ್ಷಿಣೆ ಮಾಡಿದವರಿಗೆ ಆ ಹಣ್ಣು ಎಂದು. ಪಂದ್ಯವೇನೆಂದು ತಿಳಿದ ಕೂಡಲೇ ಸುಬ್ರಹ್ಮಣ್ಯ ತನ್ನ ವಾಹನವಾದ ನವಿಲನ್ನು ಏರಿ ಸಕಲ ಲೋಕಗಳ ಪ್ರದಕ್ಷಿಣೆಗೆ ಹೊರಟು ಹೋಗುತ್ತಾನೆ. ಆದರೆ ಗಣೇಶನ ವಾಹನ ಮೂಷಿಕ ಅಥವಾ ಇಲಿ. ಇಲಿಯನ್ನು ನೋಡಿ ಗಣೇಶನಿಗೆ ತಿಳಿಯಿತು, ನಾನು ಇದರಿಂದ ಸಕಲ ಲೋಕಗಳ ಪ್ರದಕ್ಷಿಣೆ ಮಾಡಲು ಆಗುವುದಿಲ್ಲ ಎಂದು. ಗಣೇಶ ಶಿವಪಾರ್ವತಿಯರ ಸುತ್ತಲೂ ಪ್ರದಕ್ಷಿಣೆ ಮಾಡಿ ನೀವೇ ನನ್ನ ಸಕಲ ಲೋಕಗಳು ಎಂದು ಹೋಗುತ್ತಾನೆ. ಹೀಗೆ ಗಣೇಶನು ತನ್ನ ತಂದೆ ತಾಯಿಯರೇ ಸಕಲ ಲೋಕ ಎಂದು ಸಾಬೀತುಪಡಿಸುತ್ತಾನೆ. ಆದ್ದರಿಂದ ಗಣೇಶನಿಗೆ ಶಿವನು ಖುಷಿಯಿಂದ ಮಾವಿನ ಹಣ್ಣನ್ನು ನೀಡುತ್ತಾನೆ. ಈ ಕಾರಣದಿಂದಲೇ ಗಣೇಶನನ್ನು ವಿದ್ಯೆ ಬುದ್ಧಿ ಪ್ರದಾಯಕ ಎಂದು ಕರೆಯುತ್ತಾರೆ. ಹೌದು, ನಮಗೆ ಎಲ್ಲ ಪ್ರಪಂಚಕ್ಕಿಂತ ತಂದೆ ತಾಯಿಯೇ ನಮಗೆ ಪ್ರಪಂಚ, ತಂದೆ ತಾಯಿಗೆ ಮಕ್ಕಳೇ ಪ್ರಪಂಚ ಅಲ್ವಾ? ಹಾಗಾಗಿ ನಾವು ಮೊದಲು ತಂದೆ ತಾಯಿಗಳಿಗೆ ಗೌರವವನ್ನು ಕೊಡುವುದನ್ನು ನಾವು ಕೂಡ ಕಲಿಯೋಣ. ಆ ತಂದೆ ತಾಯಿಗಳಿಂದ ಆಶೀರ್ವಾದವನ್ನು ಕೂಡ ನಾವು ಪಡೆಯೋಣ. ಏನಂತೀರಿ? ಧನ್ಯವಾದಗಳು.